Belagavi ಖಾಸಬಾಗದ ಬಸವೇಶ್ವರ ಗಲ್ಲಿಯಲ್ಲಿ ಹಳೆಯ ವಿದ್ಯುತ್ ಕಂಬ ಬಿದ್ದು ದ್ವಿಚಕ್ರ ವಾಹನ ಜಖಮಾದ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಕೆಲಸ ಮುಗಿಸಿಕೊಂಡು ಗಣಪತಿ ರಾಯ್ಕರ್ ಬಸವನಗಲ್ಲಿಯಲ್ಲಿನ ಮನೆಯ ಮುಂದೆ ದ್ವಿಚಕ್ರ ವಾಹನ ನಿಲ್ಲಿಸಿದ ವೇಳೆ ಹಳೆಯ ವಿದ್ಯುತ್ ಕಂಬ ಬಿದ್ದು ಬೈಕ್ ನುಜ್ಜುಗುಜ್ಜಾಗಿದೆ.
ಡ್ಯಾಮೇಜ್ ಆಗೈತಿ. ಅದು ಮುಂದೆ ಏನು ಅಂತ ಮಾಡಿಕೊಡ್ಬೇಕು.
ಹಾಂ
ಯಾರು ಕರೆದ್ರು ಯಾರು ಬರ್ತಾ ಇಲ್ಲ.
ಹಾಂ
ಹಾಂ, ಅದು ಮುಂದೆ ಏನು ಅವ್ರು ಕೆ ಇ ಬಿದವ್ರದ ಫಾಲ್ಟ್ ಅಂತಾರೆ. ಕೆ ಇ ಬಿದವ್ರು ನಮ್ಗೆ ಮಾಡಿಕೊಡ್ಬೇಕು.
ಹಾಂ
ಅದೇನು ಡ್ಯಾಮೇಜ್ ಆಗೈತಿ ಎಲ್ಲ ಫೋಟೋ ಮತ್ತು ವಿಡಿಯೋ ಎಲ್ಲ ಐತಿ.
ಹಳೆ ಕಂಬ ಐತಂತ ಹೇಳ್ರಿ.
ಹಾಂ, ಅದು ಅಂಡರ್ಗ್ರೌಂಡ್ ಮಾಡಾಗಿಂದ ಅದು ತೆಗಿಬೇಕಿತ್ತು, ತೆಗೆದಿಲ್ಲ ಅವರು. ನಾಲ್ಕು ತಿಂಗಳು ಫುಲ್ ಇಟ್ಟಿದ್ರು. ಅದು ಈಗ ಇವತ್ತು ಬಿದ್ದೈತಿ. ಅದು ಏನು ಬಿದ್ದೈತೆ ಏನು ಗೊತ್ತಿಲ್ಲ. ಅದು ಒಂದು ಹೌಜಾ ರಿಕ್ಷಾ ಅಂತ ಬಂದಿತ್ತು, ಅದು ಟಚ್ ಆಗೈತೋ ಏನು ಗೊತ್ತಿಲ್ಲ. ಅವ ಅಂದ್ರೆ ಟಚ್ ಆಗಿಲ್ಲ ಅಂತ ಹೇಳ್ತಾನೋ. ಅದು ಕಂಬ ಬಿದ್ದೈತಿ, ನಮ್ಮ ಗಾಡಿ ಎಲ್ಲ ಡ್ಯಾಮೇಜ್ ಆಗೈತಿ.
ಹ್ಞೂ
ಅದು ಮುಂದಿನ ನಮ್ಮ ಗಾಡಿ ಏನಾಗೈತಿ ರಿಪೇರಿ ಎಲ್ಲ ಅವ್ರು ಮಾಡ್ಕೊಡ್ಬೇಕು.
ಹ್ಞೂ.
ಹೆಸ್ಕಾಂ ನಿರ್ಲಕ್ಷ್ಯದಿಂದಲೇ ಇದು ಸಂಭವಿಸಿದೆ. ಇದನ್ನ ಅವರೇ ದುರಸ್ತಿ ಮಾಡಿಸಿಕೊಡಬೇಕು ಅಂತ ಗಣಪತಿಯವರು ಒತ್ತಾಯಿಸಿದ್ದಾರೆ. ಶಹಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವಿನೋದ್ ಕೋಲ್ಕಾರ್, K N N Kannada, Belagavi.